ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ನಿಮ್ಮನ್ನು ನಡೆಸುವವನಾಗಿದ್ದಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಾನು ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಿನ್ನ ಪರಿಸ್ಥಿತಿ ಎಂಥ ಸ್ಥಿತಿಯಲ್ಲಿದೆ? ನಿನ್ನ ಜೀವಿತ, ನಿನ್ನ ಕುಟುಂಬ, ನಿನ್ನ ಬಾಂಧವ್ಯ, ನಿನ್ನ ಕೆಲಸಗಳು, ನಿನ್ನ ಬಿಸ್ನೆಸ್ಸು, ನಿನ್ನ ಲೌಕಿಕ ವ್ಯವಹಾರಗಳು, ಆಧ್ಯಾತ್ಮಿಕ ವ್ಯವಹಾರಗಳು, ನಿನ್ನ ಸೇವೆ, ನಿನ್ನ ಐಕ್ಯತೆ, ಅನ್ಯೂನ್ಯತೆ, ಸಕಲ ವಿಷಯಗಳು ಇವತ್ತು ಎಂಥ ಸ್ಥಿತಿಯಲ್ಲಿ ಇದ್ದಾವೆ? ಜಾಗ್ರತೆ ಕೇಳಿಸ್ಕೋ. ಇವತ್ತು ನಿನ್ನ ಸ್ಥಿತಿ ಎಂಥ ಸ್ಥಿತಿಯಲ್ಲಿದೆ? ನಿನ್ನ ಜೀವಿತ ಒಂದು ವೇಳೆ ಅಂತ್ಯ ಸ್ಥಿತಿಯಲ್ಲಿದೆಯಾ? ಒಂದು ವೇಳೆ ನಿನ್ನ ಕುಟುಂಬದ ಪರಿಸ್ಥಿತಿ ಅಂತ್ಯ ಸ್ಥಿತಿಯಲ್ಲಿದೆಯಾ? ಒಂದು ವೇಳೆ ನಿನ್ನ ಸ್ಥಿತಿ, ನಿನ್ನ ಸಂಬಂಧಗಳ ಸ್ಥಿತಿಗಳು ಅಂತ್ಯದಲ್ಲಿದ್ದಾವ? ನಿನ್ನ ಆಶೀರ್ವಾದದ ಸ್ಥಿತಿ ಅಂತ್ಯದಲ್ಲಿದೆಯಾ? ನಿನ್ನ ಬಿಸ್ನೆಸ್ಸು, ನಿನ್ನ ಕೆಲಸದ ಸ್ಥಿತಿಗತಿಗಳು ಅಂತ್ಯದಲ್ಲಿದ್ದಾವ? ಹೇಗಿದೆ ನಿನ್ನ ಸ್ಥಿತಿ? ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಮೇ ಬಿ ನಿನ್ನ ಸ್ಥಿತಿ ಅಂತ್ಯ ಸ್ಥಿತಿ ಹೋಗ್ಲಿಕ್ಕೆ ನೀನ್ ಕಾರಣ ಆಗಿರ್ಬೋದು. ನಿನ್ನ ತಿಳುವಳಿಕೆ, ನಿನ್ನ ಅಜ್ಞಾನ, ನಿನ್ನ ಜ್ಞಾನ ಕಾರಣವಾಗಿರ್ಬೋದು. ನೀನು ತಿಳಿದೋ ತಿಳಿಯದೋ ನೀನು ನಿನ್ನ ಜೀವಿತವನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗುವಂಥ ನಿರ್ಣಯಗಳಿಂದ ನಿನ್ನ ಜೀವಿತ ಅಂತ್ಯ ಆಗ್ತಾ ಇರ್ಬೋದೇನೋ. ಯಾಕ್ರಿ ನಿನ್ನ ಜೀವಿತ ಅಂತ್ಯಗೊಳ್ಳಿಕ್ಕೆ ಇನ್ನೊಬ್ಬ ವ್ಯಕ್ತಿ ಸಹ ನಿನಗೆ ಕಾರಣವಾಗಿರುವುದು? ಮತ್ತೊಬ್ಬ ವ್ಯಕ್ತಿಯಿಂದ ನಿನ್ನ ಜೀವಿತ ಅಂತ್ಯಕ್ಕೆ, ಪತನಕ್ಕೆ ಕಾರಣವಾಗಿ ಹೋಗ್ತಾ ಇರ್ಬೋದು. ನಿನ್ನ ಜೀವಿತ ಎದ್ದೇಳಲಿಕ್ಕಾಗದೆ ನಿನ್ನ ಜೀವಿತ ಎಲ್ಲಾ ರೀತಿಯಲ್ಲಿ ಮುಗಿಸಿಕೊಳ್ಬೇಕು, ಇನ್ನು ಆಗೋಯ್ತು ಅನ್ನುವಂಥ ಸ್ಥಿತಿಗೆ ಬೇರೊಬ್ಬ ಮನುಷ್ಯನಿಂದ ಆಗಿರ್ಲಿಕ್ಕೆ ಸಾಧ್ಯ. ನಿನ್ನಿಂದನೂ ನಿನ್ನ ಜೀವಿತ ಅಂತ್ಯ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಇನ್ನೊಬ್ಬರಿಂದಲೂ ಸಹ ನಿನ್ನ ಜೀವಿತ ಅಂತ್ಯ ಅಥವಾ ಪತನಕ್ಕೆ ಸಾಗಿ ಹೋಗಿರ್ಬೋದು. ಯಾಕ್ರಿ? ಸೈತಾನನು ನಿನ್ನ ಜೀವಿತವನ್ನ ನಾಶನಕ್ಕೆ ತಕೊಂಡು ಹೋಗ್ಬೇಕು, ನಿನ್ನ ಜೀವಿತ ಅಂತ್ಯಗೊಳಿಸ್ಬೇಕಂತೇಳಿ ಆತನು ಸಹ ಪ್ರಯತ್ನ ಪಟ್ಟಿರ್ಬೋದು. ಪ್ರಯತ್ನ ಪಟ್ಟಿರ್ಬೋದಲ್ಲ, ಪ್ರಯತ್ನ ಪಟ್ಟಿರ್ತಾನೆ. ದೇವರಿಗಾಗಿ ಜೀವಿಸುವಂತ ದೇವರ ಮಗು, ದೇವರ ನಂಬಿಕೆಗೆ ಬಂದಂತ ದೇವರ ಮಗುವನ್ನ ಹೇಗಾದ್ರೂ ಮಾಡಿ ಆ ಜೀವಿತವನ್ನ ಅಂತ್ಯಗೊಳಿಸ್ಬೇಕೆಂಬುದಾಗಿ ಸೈತಾನನು ಎಲ್ಲಾ ವಿಧದಲ್ಲಿ, ಎಲ್ಲಾ ಕ್ಷೇತ್ರಗಳಲ್ಲಿ, ಎಲ್ಲಾ ಸಂಗತಿಗಳಲ್ಲಿ ಅವನು ಪ್ರಯತ್ನ ಪಡುವವನಾಗಿದ್ದಾನೆ. ಹಾಗಾಗಿ ಸೈತಾನ್ ಸಹ ನಿನ್ನ ಜೀವಿತದಲ್ಲಿ ನಿನ್ನ ಜೀವಿತ ಪತನ ಆಗ್ಬೇಕೆಂಬುದಾಗಿ ಎಲ್ಲಾ ರೀತಿಯ ಸಕಲ ಪ್ರಯತ್ನಗಳನ್ನ ಪಟ್ಟಿರ್ಬೋದು. ಪ್ರಿಯ ದೇವ ಮಗುವೆ, ನಿನ್ನ ಅಂತ್ಯಗೊಂಡ ಜೀವಿತವನ್ನ ಹೇಗಾದ್ರೂ ಮಾಡಿ ಹೊರ ತರಬೇಕು, ಹೇಗಾದ್ರೂ ಹೊರಗೆ ಬರಬೇಕು, ಹೇಗಾದ್ರೂ ನಾನು ಸರಿ ಹೇಗಾದ್ರೂ ಮಾಡಿ ನಾನು ನಿಂತ್ಕೊಳ್ಬೇಕು, ನಾನು ಮತ್ತೆ ಪ್ರಾರಂಭಿಸಲ್ಪಡಬೇಕು, ನಾನು ಮತ್ತೆ ಚೆನ್ನಾಗಾಗಬೇಕು, ನಾನು ಮತ್ತೆ ಎದ್ದು ನಿಂತ್ಕೊಳ್ಬೇಕಂತ ನೀನು ಸಕಲ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇರ್ಬೋದು, ಪ್ರಯಾಸ ಪಡ್ತಾ ಇರ್ಬೋದು. ಅಲ್ಲಿಂದ ತಂದು ಇಲ್ಲಿಂದ ತಂದು ನಿನ್ನ ತನವನ್ನು ನೀನು ಕಳ್ಕೊಂಡು ಇನ್ನೊಬ್ಬರ ಮುಂದೆ ತಗ್ಗಿಸ್ಕೊಂಡು ಇನ್ನೊಬ್ಬರ ಮುಂದೆ ಅನಿಸ್ಕೊಂಡು ಅವಮಾನ ನಿಂದೆ ಅಪಮಾನಗಳಾದ್ರೂ ಸಹ ಆದ್ರೂ ಹೋಗ್ಲಿ ಪರವಾಗಿಲ್ಲ, ನಾವು ಚೆನ್ನಾಗಿರ್ಬೇಕು, ಸರಿ ಹೋಗ್ಬೇಕು ಅಂತೇಳಿ ಹೇಗಾದ್ರೂ ಮಾಡಿ ಜೀವಿತ, ನಿನ್ನ ಜೀವಿತ ಸರಿಪಡಿಸ್ಕೊಳ್ಳಿಕ್ಕೂ, ನಿನ್ನ ಕುಟುಂಬದ ಜೀವಿತ ಸರಿಪಡಿಸ್ಲಿಕ್ಕೂ, ನಿನ್ನ ಕೆಲಸ, ನಿನ್ನ ವ್ಯವಹಾರ ವ್ಯಾಪಾರಗಳನ್ನು ಸರಿಪಡಿಸ್ಲಿಕ್ಕೆ ಎಲ್ಲಾ ರೀತಿಯಲ್ಲಿ ನೀನು ಪ್ರಯತ್ನ ಪಡ್ತಾ ಇರ್ಬೋದು. ಪ್ರಯತ್ನ ಪಟ್ಟು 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 ನೀನು ಪ್ರಯತ್ನದಲ್ಲಿ ಸೋತು ಹೋಗ್ತಾ ಇರ್ಬೋದು. ಪ್ರಿಯ ದೇವ ಮಗುವೆ, ನೀನು ಬಹಳವಾಗಿ ಸೋತು ಹೋಗ್ತಾ ಇರ್ಬೋದು, ನೀನು ಬಹಳವಾಗಿ ಸೋತಿರ್ಬೋದು. ಇನ್ನ ನನ್ನ ಜೀವನ ಪ್ರಾರಂಭ ಆಗಲ್ಲ ಅನ್ನುವಂಥ ಮಟ್ಟಕ್ಕೆ ನೀನು ಸಾಗಿ ಹೋಗಿರ್ಬೋದು. ಪ್ರಿಯ ದೇವ ಮಗುವೆ, ನನ್ನ ಜೀವನ ಇನ್ನ ಸರಿ ಹೋಗಲ್ಲ, ಇನ್ನ ನನ್ನ ಕುಟುಂಬ ಸರಿ ಹೋಗಲ್ಲ, ನನ್ನ ಸಂಬಂಧಗಳು ಸರಿ ಹೋಗಲ್ಲ, ನನ್ನ ವ್ಯಾಪಾರ ಸರಿ ಹೋಗಲ್ಲ, ನನ್ನ ಬಿಸ್ನೆಸ್ ನಾನು ಎದ್ದೇಳಲ್ಲ, ನನ್ನ ಸೇವೆ ಸರಿ ಆಗಲ್ಲ, ನನ್ನ ಸಭೆ ಸರಿ ಹೋಗಲ್ಲ, ನನ್ನ ಯಾವುದು ಸರಿ ಹೋಗಲ್ಲ ಅನ್ನುವಂಥ ಆ ಒಂದು ಕಟ್ಟ ಕಡೆಯ ನಿರ್ಣಯಕ್ಕೆ ನೀನ್ ಬಂದು ನಿಂತಿರ್ಬೋದು. ಆದ್ರೆ ಒಂದ್ ವಿಷಯ ಕೇಳಿಸ್ಕೋ ಪ್ರಿಯ ದೇವ ಮಗುವೇ, ಬಿದ್ದು ಹೋದ ನಿನ್ನ ಜೀವಿತಕ್ಕೆ ದೇವರು ಆರಂಭವನ್ನು ತರುವವನಾಗಿದ್ದಾನೆ. ಬಿದ್ದು ಹೋದ ನಿನ್ನ ಜೀವಿತಕ್ಕೆ ದೇವರು ಆರಂಭವನ್ನು ತರುವವನಾಗಿದ್ದಾನೆ. ಬೈಬಲ್ ವಾಕ್ಯ ಹೇಳ್ತದೆ, ಆದಿಕಾಂಡ 1ನೇ ಅಧ್ಯಾಯದ 1ನೇ ವಚನದಲ್ಲಿ ಆದಿಯಲ್ಲಿ ದೇವರು ಎಂಬುದಾಗಿ ಮಾತಾಡ್ತದೆ. ಆದಿ ಅಂದ್ರೆ ಏನ್ರಿ? ಪ್ರಾರಂಭ ಎಂಬುದಾಗಿ. ಆದಿ ಅಂದ್ರೆ ಏನ್ರಿ? ಒಂದು ಸಮಯ, ಒಂದು ಕೆಲಸದ ಪ್ರಾರಂಭ ಎಂಬುದಾಗಿ. ಹಾಗಾದ್ರೆ ಈ ಲೋಕದ ಪ್ರಾರಂಭವೇ ದೇವರಾಗಿದ್ದಾನೆ. ಪ್ರಿಯ ದೇವ ಮಕ್ಕಳೇ, ಬೈಬಲ್ ಅಲ್ಲಿ ಯಾವುದೆಲ್ಲ ಭಕ್ತರು ದೇವರ ಬಳಿಗೆ ಬಂದ್ರು ಅವರ ಜೀವಿತವನ್ನ ನೀವು ಒಂದ್ಸಾರಿ ಸ್ಟಡಿ ಮಾಡಿ ನೋಡ್ರಿ. ಅವರ ಜೀವಿತ ಅಂತ್ಯಗೊಳ್ಳುವಂತ ಸಮಯದಲ್ಲಿ ಅವರು ಯೇಸು ಕ್ರಿಸ್ತನ ಬಳಿಗೆ ಬಂದ್ರು. ಅವರ ಜೀವಿತ ಅಂತ್ಯಗೊಳ್ಳುವಾಗ ಅವರು ದೇವರ ಬಳಿಗೆ ಬಂದ್ರು. ಆ ಅಂತ್ಯಗೊಂಡಂತ ಅವರ ಜೀವಿತವನ್ನ ತಕೊಂಡು ದೇವರು ಪ್ರಾರಂಭಿಸಿದ್ದಕ್ಕೆ ಇವತ್ತು ಅವರು ನಮಗೆ ಸಾಕ್ಷಿಗಳಾಗಿ ನಿಂತ್ಕೊಂಡಿದ್ದಾರೆ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನೀನ್ ಲೋಕದೊಳಗೆ ನಿನ್ನ ಜೀವಿತವನ್ನ ಪ್ರಾರಂಭಿಸ್ಲಿಕ್ಕೆ, ನಿನ್ನ ಜೀವಿತ ಸರಿಪಡಿಸ್ಕೊಳ್ಳಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳು ನೀನು ಪಟ್ಟು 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 ಪ್ರಯಾಸ ಪಟ್ಟು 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 ನೀನು ಸೋತು ಇನ್ನು ಆಗಲ್ಲ ಅಂತ ಅಂದ್ಕೊಂಡಿರ್ಬೋದು. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ದೇವರು ನಿನ್ನ ಜೀವಿತವನ್ನ ಪ್ರಾರಂಭಿಸ್ತಾನೆ. ಅಂತ್ಯಗೊಂಡ ನಿನ್ನ ಜೀವಿತವನ್ನ ದೇವರು ಪ್ರಾರಂಭಿಸುವವನಾಗಿದ್ದಾನೆ. ದೇವರಿಗೆ ಸಾಧ್ಯ. ದೇವರು ನಿನ್ನ ಜೀವಿತವನ್ನ ತಿರುಗಿ ನಿಲ್ಲಿಸುವವನಾಗಿದ್ದಾನೆ. ದೇವರು ನಿನ್ನ ಕುಟುಂಬವನ್ನ ತಿರುಗಿ ನಿಲ್ಲಿಸುವವನಾಗಿದ್ದಾನೆ. ದೇವರು ನಿನ್ನ ಕೆಲಸವನ್ನ ತಿರುಗಿ ನಿಲ್ಲಿಸುವವನಾಗಿದ್ದಾನೆ. ದೇವರು ತಿರುಗಿ ನಿನ್ನ ವ್ಯಾಪಾರಗಳ ನಿಲ್ಲಿಸುವವನಾಗಿದ್ದಾನೆ. ದೇವರು ತಿರುಗಿ ನಿನ್ನ ಪ್ರಮೋಷನ್ಗಳನ್ನ, ನಿನ್ನ ಸ್ಥಾನಮಾನಗಳನ್ನ ಆತ ನಿಲ್ಲಿಸುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಇವತ್ತು ನೀನು ಸೋತ್ ಹೋಗಿದ್ದೀಯಾ, ಇವತ್ತು ನನ್ನ ಜೀವಿತ ಸರಿಯಾಗಲ್ಲ ಅಂದ್ಕೊಳ್ತಾ ಇದ್ಯಾ? ಇಲ್ಲ, ದೇವರು ನಿನ್ನನ್ನು ಸರಿಪಡಿಸ್ತಾನೆ, ದೇವರು ನಿನ್ನನ್ನು ಸರಿಪಡಿಸ್ತಾನೆ. ದೇವರಿಗೆ ಸಾಧ್ಯ, ದೇವರು ಏನ್ ಬೇಕಾದ್ರೂ ಮಾಡಬಲ್ಲ. ಅಂತ್ಯಗೊಂಡ ನಿನ್ನ ಜೀವಿತವನ್ನ ದೇವರು ಪ್ರಾರಂಭಿಸಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಹಾಗಾಗಿ ಅಂತ್ಯದಲ್ಲಿರುವ ದೇವರ ಮಗುವೆ, ನಿನಗೊಂದು ಕಿವಿ ಮಾತು, ದೇವರು ನಿನ್ನ ಪ್ರಾರಂಭಿಸಲಿಕ್ಕಿದ್ದಾನೆ. ನೀನ್ ಎಲ್ಲಿ ಏನನ್ನ ಕಳ್ಕೊಂಡಿದ್ಯೋ, ನಿನ್ನ ಹೆಸರನ್ನ ಕಳ್ಕೊಂಡು ನಿನ್ನ ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ಪ್ರಾರಂಭಿಸ್ತಾನೆ. ನಿನ್ನ ಕೆಲಸವನ್ನ ಕಳ್ಕೊಂಡು ನಿನ್ನ ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ನಿನ್ನನ್ನು ಪ್ರಾರಂಭಿಸ್ತಾನೆ. ನಿನ್ನ ಸಕಲವನ್ನು ಕಳ್ಕೊಂಡು ನೀನು ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ಪ್ರಾರಂಭಿಸ್ತಾನೆ. ನಿನ್ನ ಕುಟುಂಬವನ್ನ ಕಳ್ಕೊಂಡು ನಿನ್ನ ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ಪ್ರಾರಂಭಿಸ್ತಾನೆ. ನಿನ್ನ ಕೆಲಸವನ್ನ ಕಳ್ಕೊಂಡು ನಿನ್ನ ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ಪ್ರಾರಂಭಿಸ್ತಾನೆ. ನಿನ್ನ ಬಿಸ್ನೆಸ್ ಅನ್ನ ಕಳ್ಕೊಂಡು ನಿನ್ನ ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ಪ್ರಾರಂಭಿಸ್ತಾನೆ. ನಿನ್ನ ಹಣ, ಕಾಸು, ಆಸ್ತಿ ಎಲ್ಲವನ್ನ ಕಳ್ಕೊಂಡು ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ಪ್ರಾರಂಭಿಸ್ತಾನೆ. ನೀನ್ ಎಲ್ಲವನ್ನ ಕಳ್ಕೊಂಡು ಅಂತ್ಯದಲ್ಲಿ ನಿಂತ್ಕೊಂಡಿದ್ಯಾ, ದೇವರು ನಿನ್ನನ್ನು ಪ್ರಾರಂಭಿಸ್ತಾನೆ. ಯಾಕಂದ್ರೆ ನೀನ್ ಆತನ ಮಗು ಆಗಿದ್ದಿ. ನಾನು ಹೇಳೋ ಮಾತನ್ನ ನಂಬು, ನಂಬು ಪ್ರಿಯ ದೇವ ಮಗುವೆ. ದೇವರು ನಿನ್ನ ಜೀವಿತವನ್ನ ತಿರುಗಿ ಪ್ರಾರಂಭಿಸ್ತಾನೆ. ಮತ್ತೆ ಪ್ರಯತ್ನಿಸು, ಮತ್ತೆ ಎದ್ದೇಳು, ನಿನ್ನ ಕರ್ತನ್ನ ಹಿಡ್ಕೊಂಡು ಹೋಗು, ನಿನ್ನ ಕರ್ತನ್ನ ಹಿಡ್ಕೊಂಡು ಹೋಗು, ನಿನ್ನ ಕರ್ತನ್ನ ಹಿಡ್ಕೊಂಡು ಮುಂದೆ ಸಾಗು, ನಿನ್ನ ದೇವರನ್ನ ಹಿಡ್ಕೊಂಡು ಮುಂದೆ ಸಾಗು. ನಿನ್ನ ದೇವರು ನಿನ್ನ ಜೀವಿತಗಳ ತಿರುಗಿ ಪುನರ್ ಸ್ಥಾಪಿಸಿ, ಪುನರ್ ಸ್ಥಾಪಿಸಿ, ತಿರುಗಿ ಪ್ರಾರಂಭಿಸಿ ನಿನ್ನನ್ನು ದೊಡ್ಡ ಸಾಕ್ಷಿಯಾಗಿ ನೆಲೆಗೊಳಿಸುವವನಾಗಿದ್ದಾನೆ. ಇದನ್ನು ಮಾತ್ರ ನೀನು ಮರೀಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಕೃಪೆಗಾಗಿ ಸ್ತೋತ್ರಪ್ಪ. ಯಾರೆಲ್ಲ ತಮ್ಮ ಜೀವಿತಗಳ ಅಂತ್ಯ ಸ್ಥಿತಿಯಲ್ಲಿದ್ದಾರೋ, ಅವರ ಜೀವಿತದ ಅಂತ್ಯ ಪತನದಲ್ಲಿದ್ದಾರೋ, ಅವರ ಜೀವನ ಮುಗೀತು ಎಂಬುದಾಗಿ ಯಾರೆಲ್ಲ ಇದ್ದಾರೋ ಅವರನ್ನು ಮುಟ್ಟು ದೇವರೇ. ಅವರ ಜೀವಿತವನ್ನು ಕಳ್ಕೊಂಡವರು, ಅವರ ಕುಟುಂಬವನ್ನು ಕಳ್ಕೊಂಡವರು, ಕರ್ತನೆ ಅವರ ಕೆಲಸವನ್ನು ಕಳೆದುಕೊಂಡವರು, ಅವರ ಕರ್ತನ ಬಿಸ್ನೆಸ್ ಅನ್ನು ಕಳೆದುಕೊಂಡವರು, ಅವರ ಏಳಿಗೆಯನ್ನು ಕಳೆದುಕೊಂಡವರು, ಆಸ್ತಿ ಪಾಸ್ತಿಯನ್ನು ಕಳೆದುಕೊಂಡವರು, ಇನ್ನೊಬ್ಬರನ್ನ ನಂಬಿ ಸಮಸ್ತವನ್ನು ಕಳೆದುಕೊಂಡಂತ ನಿನ್ನ ಮಕ್ಕಳು ನೆನಪು ಮಾಡ್ಕೋ ದೇವರೇ. ಅವರ ಮಧ್ಯದಲ್ಲಿ ಕೆಲಸ ಮಾಡು, ಅವರೆದ್ದು ನಿಲ್ಲುವಂತೆ ಬಲಪಡಿಸು. ಅವರ ಜೀವಿತವನ್ನ ಪ್ರಾರಂಭಿಸುವಂತ ಕಾರ್ಯಗಳು ನೀನು ಅವರಿಗೆ ಮಾಡಿ ತಿರುಗಿ ನಿಲ್ಲಿಸು ಪರಿಶುದ್ಧಾತ್ಮ ದೇವರೇ. ಅವರು ದೊಡ್ಡ ಸಾಕ್ಷಿಯಾಗಿ ನೆಲೆಗೊಳ್ಬೇಕಪ್ಪ. ನಿನ್ನ ಮಕ್ಕಳಾಗಿ ನಿನಗೆ ಸಾಕ್ಷಿ ಕೊಡ್ಬೇಕಯ್ಯ. ನಿನ್ನ ಸಾಕ್ಷಿಯಾಗಿ ಅವ್ರು ನೆಲೆಗೊಳ್ಳುವಂತೆ ಅವರನ್ನ ಬಲಪಡಿಸಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ನೀನು ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.